ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಗೀತಾರಿಗೆ ಒಮ್ಮೆ ಅವಕಾಶ ಕೊಡಿ. ಅವರು ಕೆಲಸ ಮಾಡೇ ಮಾಡ್ತಾರೆ. ಅವರು ಕೆಲಸ ಮಾಡೋರಲ್ಲ ಎಂದು ನಿಮ್ಮ ಮನಸ್ಸಿಗೆ ಬಾರದಿದ್ರೆ ನನ್ನನ್ನ ಶಿವಣ್ಣ ಅಲ್ಲ ಅಂತ ಹೆಸರು ಚೇಂಜ್ ಮಾಡಿಬಿಡಿ ಎಂದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸವಾಲ್ ಹಾಕಿದ್ದಾರೆ. ಕಳೆದ ರಾತ್ರಿ ಹೊಳೆಹೊನ್ನೂರಿನಲ್ಲಿ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಜೊತೆ ಅವರು ಪ್ರಚಾರ ಕಾರ್ಯವನ್ನ ಕೈಗೊಂಡಿದ್ರು. ಇದಕ್ಕೂ ಮೊದಲು ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ, ನಾನು ಈ ಜಿಲ್ಲೆಯ ಸೊಸೆ, ನನಗೆ ಯಾಕೆ ಮತ ಕೊಡಬಾರದು? ನಾನು ಬಂಗಾರಪ್ಪನವರ ಮಗಳಾಗಿದ್ದೇನೆ, ಜನರಿಗೆ ಸೇವೆ ಮಾಡಲು ನನಗೆ ಅವಕಾಶ ಕೊಡಿ ಎಂದು ಕೋರಿದ್ರು.
ಏನು ಬಡವರ ಪರವಾಗಿ ಇದಲ್ಲ, ಇವತ್ತು 5 ಗ್ಯಾರಂಟಿಗಳು ಕೂಡ ಎಲ್ಲ ಇವತ್ತು ಏನು
ಆದ್ರೆ ಇವ್ರು ಈ ಊರಳಿಯ ಆಯ್ತಾ, ಎಲ್ಲ ಪಕ್ಕ ಪಕ್ಕದವ್ರೆ. ಆದ್ರೂ ಇವತ್ತು ಬಂದು ಅವ್ರು ಕೇಳ್ಕೊಂಡಾಗ ಅವ್ರ ಮನೆಯವ್ರ ಮುಂದೆ ಆಸ್ತಿ ತೆಗಿಬೇಕಂದ್ರು ದಯವಿಟ್ಟು. ಹೌದಾ, ನಿಮ್ಮ ಅಳಿಯನಾ?
ಏ ಎಲ್ಲರೂ ಕೈ ಚಪ್ಪಾಳೆ ಹೊಡೀರಿ, ಜೋರ ಕೇಳಿಸ್ತಾ ಇಲ್ಲ. ಓಕೆ, ನಾ ಕೊಡಲ್ಲ ನಿಮಗೆ.
ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಗೀತಾ ಶಿವರಾಜ್ ಕುಮಾರ್ಗೆ ಜಯವಾಗ್ಲಿ ಅನ್ಬೇಕು. ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ.
ಈಗೆಲ್ಲ ಹೆಣ್ಮಕ್ಳಿಗೆ ಜಾಗ ಕೊಡಿ, ಆ ಕಡೆ ಹೆಣ್ಮಕ್ಳನ್ನ ಕಳ್ಸ್ಕೊಡಿ.
ಪಾರ್ಟಿ ಕಿ ಸಿದ್ದರಾಮಯ್ಯ ಕಿ, ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪ.
ಸ್ವಲ್ಪ ತಡವಾಗಿ ಬಂದು, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ತಡವಾಗಿ ಬಂದು. ಆ್ಯಕ್ಚುಲಾಗಿ ನಾವು ಸ್ವಲ್ಪ ಬೇಗ ಬಂದಿದ್ರೆ ಎಲ್ಲರ ಮುಖಗಳನ್ನೂ ಚೆನ್ನಾಗಿ ನೋಡ್ಬೋದಾಗಿತ್ತು. ನಾವು ಕರೆಕ್ಟಾಗಿ ನೋಡೋಕ್ಕಾಗ್ತಿಲ್ಲ, ಹಿಂದೆ ಕೂತಿರೋರು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇನ್ನೊಂದ್ಸಲ ಬೇಗ ಬರ್ತೀವಿ, ಯಾವತ್ತಾರು ಒಂದ್ಸತಿ ಬೆಳಗ್ಗೆ ಬಂದು ನಿಮ್ಮನ್ನೆಲ್ಲ ನೋಡ್ತೀನಿ ಖಂಡಿತ. ಯಾಕಂದ್ರೆ ಸ್ವಲ್ಪ ಲೇಟ್ ಆಗೋಯ್ತು ನಾವು ಅಲ್ಲಿಂದ ಹೊರಟಿದ್ದು ಹೊಸನಗರದಿಂದ. ಜೀವ ಎಲ್ಲ ಕೊಡ್ಬೇಡಪ್ಪ, ಜೀವ ಯಾವಾಗಲೂ ಜೋಪ್ ಯಾರಿಗೂ ಇಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ ಫ್ಯಾಮಿಲಿಗೋಸ್ಕರ ನೀವು ಜೀವಂತವಾಗಿರ್ಬೇಕು. ಇಲ್ಲ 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 ಇಲ್ಲ, ನಿಮ್ ತಾಯಿಗೋಸ್ಕರ ನಿಮ್ ತಾಯಿಗೋಸ್ಕರ, ನಿಮ್ ಮನೆಯವ್ರಿಗೋಸ್ಕರ, ನಿಮ್ ತಂಗಿಗೋಸ್ಕರ, ಎಲ್ಲರಿಗೋಸ್ಕರ ಬದುಕಿರ್ಬೇಕು. ನಿಮ್ ಸ್ನೇಹಿತರಿಗೋಸ್ಕರ ಬದುಕಿರ್ಬೇಕು. ಬದುಕೋ ಸಿಗಲ್ಲ, ಅದಿರ್ಬೇಕು. ಅನುಭವ ಕೇಳು, ಫಸ್ಟ್ ಕೇಳು, ಕೈ ಬಿಡು, ನೀನು ಕೈ ಬಿಡು, ಕೇಳು, ಫಸ್ಟ್ ಕೇಳು. ಜೀವನ ಈಸೆ ಬಿಟ್ಕೊಡ್ಬಾರ್ದು ಯಾವಾಗಲೂ. ಜೀವನ ಇಟ್ಕೋಬೇಕು, ಗೊತ್ತಾಯ್ತಾ? ಯಾವಾಗ ನಂಗೆ ಮಾತಾಡ್ಬಾರ್ದು. ಜೀವ ಕೊಡೋದಲ್ಲಮ್ಮ. ಅಲೋ, ಬಿಡಿ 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 ಬಿಡಿ, ಇವರೇ ಬಿಡಿ ಬಿಡಿ ಬಿಡಿ, ಇವರೇ ಬಿಡಿ ಬಿಡಿ ಬಿಡಿ. ಯಾವಾಗ್ಲೂ ಜೀವಗಿಂತ ಏನ್ ಗೊತ್ತಮ್ಮ, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಷ್ಟೇ. ಅರ್ಥ ಮಾಡ್ಕೊಂಡ್ರೆ ಸಾಕು. ಅದು ಪ್ರೀತಿ, ಪ್ರೀತಿ ಇರಬೇಕು. ಆ ವಿಶ್ವಾಸ ಇಟ್ಕೊಂಡೆ ನಾವು ಇವತ್ತು ಬಂದಿದ್ದೀವಿ. ಇವಾಗ ಗೀತಾ, ನಾವು ಗೀತಾ ನನ್ನ ಹೆಂಡತಿ, ರಾಜ್ಕುಮಾರ್ ಸೊಸೆ ಅನ್ನೋದಕ್ಕಿಂತ ನಿಮ್ಮೂರ್ ಮಗಳು, ನಿಮ್ಮ ಮಗಳು, ಅದು ನಿಮ್ಮ ತಂಗಿ, ನಿಮ್ಮ ಅಕ್ಕ, ಎಲ್ಲರೂ. ನೀವು ಅವ್ರನ್ನ ಗೆಲ್ಲಿಸ್ಬೇಕಾದ ನಿಮ್ಮ ಜವಾಬ್ದಾರಿ, ನನ್ನ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ. ಆ ಜವಾಬ್ದಾರಿ ನಾನು ಸಾಥ್ ಕೊಡಕ್ ಬಂದಿದ್ದೀನಿ ಅಷ್ಟೇ. ನಾನು ನನ್ನ ಕರ್ತವ್ಯನ ಮಾಡ್ತಿದ್ದೀನಿ ಗಂಡನಾಗೆ. ನೀವೆಲ್ಲರೂ ಸೇರಿ ಹೆಂಗೆ ನೀವೆಲ್ಲರೂ ಪ್ರೀತಿಸ್ತೀರೋ ಅದೇ ರೀತಿ ಒಂದ್ಸತಿ ಅವಕಾಶ ಕೊಟ್ಟು ನೋಡಿ ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನಾವು ಕರೆಕ್ಟ್ ಅಭ್ಯರ್ಥಿನ ನಾವು ಚೂಸ್ ಮಾಡಿದೀವಿ ಅಂತ ನಿಮ್ಮ ಮನ್ಸಿಗೆ ಬರ್ದೇ ಹೋದ್ರೆ ನನ್ನ ಹೆಸರು ಶಿವಣ್ಣ ಅಂತ ಚೇಂಜ್ ಮಾಡ್ಕೊತೀನಿ, ಆಯ್ತಾ? ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ, ನಾವು ಯಾವಾಗ ಮಾತು ಕೊಡ್ತೀವೋ ತಪ್ಪಲ್ಲ ಯಾವಾಗಲೂ ಅದನ್ನ ಫಾಲೋ ಮಾಡ್ತೀವಿ. ಯಾಕಂದ್ರೆ ನಾವು ಜನರಿಂದ ಜನರಿಗೋಸ್ಕರ ಬಾಳ್ಬೇಕು, ಜನರಿಂದ ಜನರಿಗೋಸ್ಕರ ಬಾಳ್ಬೇಕು ನಾವು. ಯಾಕಂದ್ರೆ ಇವತ್ತು ನಾವೇನಾದ್ರೂ ಇಷ್ಟು ಮಟ್ಟಿಗೆ ನಾವು ಒಂದು ಸ್ಟಾರ್ಡಮ್ನ ಅನುಭವಿಸ್ತಾ ಇದೀವಿ ಅಂದ್ರೆ ಅದ್ರ ನಿಮ್ಮ ಪ್ರೀತಿ, ವಿಶ್ವಾಸ, ಒಂದು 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 ಕಾಣಿಕೆ ನಮ್ಗೆ ಕೊಟ್ಟರು, ಒಂದು ಪ್ರೇಮದ ಕಾಣಿಕೆ ಕೊಟ್ಟಿರೋದು ನೀವು. ಆ ಕಾಣಿಕೆನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದನ್ನ ಪ್ರತಿರೂಪವಾಗಿ ನಾವು ಏನ್ ಮಾಡೋಕ್ಕಾಗುತ್ತೆ? ಈ ಒಂದು ಸೇವೆ ಅಂತ ಬಂದಾಗ ಅದಕ್ಕೊಂದು ಅವಕಾಶ ಬರುತ್ತೆ. ಆ ಅವಕಾಶ ಯಾಕಂದ್ರೆ ಆಲ್ರೆಡಿ ಮಾಡ್ತಾ ಇದಾರೆ ಅವರು. ಶಕ್ತಿಧಾಮ ಅಲ್ಲಿ ಅಮ್ಮ ಬಿಟ್ಟೋಗಿದ್ದ ಕೆಲಸನ ಅವರು ಪ್ರೊಸೀಡ್ ಮಾಡ್ಕೊಂಡು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಅದು ಮಾಡ್ತಾ ಹೋಗ್ತಾ ಇರ್ತಾರೆ. ಯಾತಿಗೆ ಮಾಡ್ತೀವಿ ಅಂದ್ರೆ ಮಕ್ಕಳು ವಿದ್ಯಾಭ್ಯಾಸ ನಡೀತಾ ಇದೆ, 200 ಜನ ಮಕ್ಕಳು. ಅದೊಂದು ಅಷ್ಟು ಇಂಟ್ರೆಸ್ಟ್ ಇರ್ಬೇಕಾದ್ರೆ ಒಂದು ಪವರ್ ಅಂತ ಬಂದಾಗ ಏನ್ ಮಾಡ್ಬೋದು, ಪವರ್ ಅಂತ ಬರ್ಬೋದು, ಏನ್ ಮಾಡ್ಬೋದು, ಅದೇ ಪವರ್ ಅಂತ ಬಂದ್ರೆ ಇನ್ನೂ ಪವರ್ಫುಲ್ ಆಗಿ ಮಾಡ್ಬೋದು. ಆ ಪವರ್ ಬರೋಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು. ನೀವೆಲ್ಲರೂ ಸಹಕಾರ ಕೊಡ್ತೀರ ಅಂತ ನಂಬಿದ್ದೀನಿ. ಇನ್ನೊಂದ್ಸಲ ಬೆಳಗ್ಗೆ ಜಾವ ಬಂದು ನಿಮ್ನೆಲ್ಲ ನೋಡ್ತೀನಿ ಬೆಳಗ್ಗೆ.